ಟಾಟಾ ಕಂಪನಿಯ ಮೂರನೇ ಎಪಿಸೋಡ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ದೊರಾಬ್ಜಿ ಟಾಟಾ ಅವರ ನಿಧನದ ನಂತರ ಈ ಒಂದು ಕಂಪನಿಯನ್ನು ಯಾರು ನೆಕ್ಸ್ಟ್ ಕೈ ತಗೊಂಡ್ರು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತೀವಿ. ನವರೋಬ್ಜಿ ಸಕ್ಲತ್ವಾಲಾ ಅನ್ನುವಂಥವ್ರು ಈ ಒಂದು ಅಧಿಕಾರವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ನವರೋಬ್ಜಿ ಸಕ್ಲತ್ವಾಲಾ ಅವರ ತಾಯಿಗೆ ಜಮ್ಶೆಡ್ಜಿ ಟಾಟಾ ಅವರು ಚಿಕ್ಕಪ್ಪ ಆಗ್ಬೇಕು. ಸೊ ಈ ರೀತಿಯ ಸಂಬಂಧದಲ್ಲಿ ಇವರು ಈ ಒಂದು ಕಂಪನಿಯ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ನೀವು ಅನ್ಕೊಳ್ಬೋದು, ಬರೀ ಇವರ ಸಂಬಂಧದಲ್ಲೇ ಮಾತ್ರನೇ ಈ ಒಂದು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರ, ಬೇರೆಯವ್ರು ಯಾರು ವಹಿಸ್ಕೊಳಕ್ಕಾಗಲ್ವಾ ಅಂತ ಅನ್ಕೊಳ್ಬೋದು. ಆ ರೀತಿಯಲ್ಲಿ ಆಗೋದಿಲ್ಲ. ಈ ಒಂದು ಕಂಪನಿಯಲ್ಲಿ ಅವರ ಚಿಂತನೆ ಏನಿರುತ್ತೆ ಅಲ್ವಾ, ಅದೇ ಚಿಂತನೆಗಳು ಯಾರಿಗೆ ಹೋಲಿಕೆ ಆಗುತ್ತೋ, ಮೊದಲಿನಿಂದನೂ ಈ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರಬೇಕು, ಒಂದು ನಂಬಿಕಸ್ಥರಾಗಿರ್ಬೇಕು ಮತ್ತು ಅವರ ಚಿಂತನೆಗಳು ಇವರ ಚಿಂತನೆಗಳು ಮ್ಯಾಚ್ ಆಗ್ಬೇಕು. ಇವರು ಯಾವ ರೀತಿ ಕಂಪನಿಯನ್ನ ಬೆಳೆಸ್ಬೇಕು, ಜನಗಳಿಗೆ ಒಂದು ಒಳ್ಳೆಯ ಕ್ವಾಲಿಟಿ ವಸ್ತುಗಳನ್ನ ಕೊಡ್ಬೇಕು ಅಂತ ಯಾವ ರೀತಿ ಯೋಚನೆ ಮಾಡ್ತಿದ್ರಲ್ವಾ, ಅದೇ ಯೋಚನೆಗಳನ್ನ ಹೊಂದಿಕೊಂಡ್ರೆ ಮಾತ್ರ ಇವರನ್ನ ಆ ಒಂದು ಜಾಗದಲ್ಲಿ ಕೂರಿಸ್ತಾರೆ. ಇಲ್ಲಾಂದ್ರೆ ಅದಕ್ಕೋಸ್ಕರ ರಿಸರ್ಚ್ ಮಾಡ್ತಾನೆ ಇರ್ತಾರೆ, ಬೇರೆಯವ್ರಿಗೋಸ್ಕರ ಹುಡುಕಾಟ ನಡೀತಾನೆ ಇರುತ್ತೆ. ಸೊ ಇವರು ಹೇಗೆ ಈ ಒಂದು ಕಂಪನಿಗೆ ಸೇರ್ಕೊಂಡ್ರು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಇವರು ಸೆಪ್ಟೆಂಬರ್ ಹತ್ತು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಹುಟ್ಟುತ್ತಾರೆ ಬಾಂಬೆಯಲ್ಲಿ. ಅದೇ ಸೇಮ್ ಕುಟುಂಬದಲ್ಲಿ, ಅಂದ್ರೆ ಪರ್ಷಿಯನ್ ಕುಟುಂಬದಲ್ಲಿನೇ ಇವರು ಕೂಡ ಹುಟ್ಟಿದ್ದು. ನೆಕ್ಸ್ಟ್ ಇವ್ರ ತಂದೆ ಹೆಸರು ಬಂದ್ಬಿಟ್ಟು ಬಾಪೂಜಿ ಸಕ್ಲತ್ವಾಲಾ ಅಂತೇಳಿ, ತಾಯಿ ಹೆಸರು ವೀರಾಬೈಜಿ ಟಾಟಾ ಅಂತ ಹೇಳಿ. ಸೊ ಇವರು ಮುಂಬೈನಲ್ಲೇ ಅವರ ವಿದ್ಯಾಭ್ಯಾಸವನ್ನ ಮುಗಿಸ್ಕೊಳ್ತಾರೆ, ಫಸ್ಟ್ ಪ್ರಾಥಮಿಕ ವಿದ್ಯಾಭ್ಯಾಸವನ್ನ. ನೆಕ್ಸ್ಟ್ ಅವರು ದೊರಾಬ್ಜಿ ಟಾಟಾ ಅವರೇ ಓದಿದ್ರಲ್ವಾ, ಅದೇ ಸೆಂಟ್ ಸ್ಕೆವಿಯರ್ ಕಾಲೇಜ್ ನಲ್ಲೇನೆ ಇವರು ಕೂಡ ತಮ್ಮ ಅಧ್ಯಯನವನ್ನ ಮುಗಿಸ್ತಾರೆ. ಇದಾದ್ಮೇಲೆ ಅವ್ರದೇ ಮಿಲ್ ನಲ್ಲಿ, ಅಂದ್ರೆ ದೊರಾಬ್ಜಿ ಅವ್ರ ಟಾಟಾ ಏನ್ ನಡೆಸ್ತಾ ಇದ್ರಲ್ವಾ, ಅದೇ ಮಿಲ್ ನಲ್ಲಿ ಇವರು ಕ್ಲರ್ಕ್ ಆಗಿ ಕೆಲಸವನ್ನ ಸೇರ್ಕೊಳ್ತಾರೆ. ವರ್ಷಗಳು ಕಳೀತಾ ಕಳೀತಾ ಆ ಒಂದು ಸಂಸ್ಥೆಯಲ್ಲಿ ಇವರು ಮುಖ್ಯಸ್ಥರಾಗ್ತಾರೆ. ನಂತರ ದೊರಾಬ್ಜಿ ಟಾಟಾ ಅವರು ನಿಧನರಾದ್ಮೇಲೆ ಇವರನ್ನೇ ಆ ಒಂದು ಕಂಪನಿಯಲ್ಲಿ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಸೊ ಇವರು ಬಂದ್ಮೇಲೂ ಕೂಡ ಯಾವುದೇ ರೀತಿಯಲ್ಲೂ ಚೇಂಜಸ್ ಆಗದೆ ಎಲ್ಲವುದೂ ಕೂಡ ಒಳ್ಳೆ ರೀತಿಯಲ್ಲಿ ಸಾಗ್ತಾ ಹೋಗುತ್ತೆ. ಸೊ ಆ ಒಂದು ಕಂಪನಿಯನ್ನ ಯಾವ ರೀತಿಯಲ್ಲಿ ಚೆನ್ನಾಗಿ ಬೆಳೆಸ್ಬೇಕು ಅನ್ನೋದ್ರ ಬಗ್ಗೆನೇ, ಒಂದು ಒಳ್ಳೆಯ ವಿಚಾರಗಳ ಬಗ್ಗೆನೇ ಅವರು ಥಿಂಕ್ ಮಾಡ್ತಾ ಇರ್ತಾರೆ. ಆಗೇನು ದೊರಾಬ್ಜಿ ಟಾಟಾ ಅವರು ಯಾವ ರೀತಿ ನಡೆಸ್ಕೊಂಡು ಹೋಗ್ತಿದ್ರು ತಮ್ಮ ತಂದೆಯವರು ಹೇಳಿದ ಹಾಗೇನೆ, ಅದೇ ರೀತಿಯಲ್ಲಿ ದೊರಾಬ್ಜಿ ಟಾಟಾ ಅವರು ಹೇಳಿದ ಹಾಗೇನೆ ಇವರು ಕೂಡ ಒಳ್ಳೆ ರೀತಿಯಲ್ಲಿ ಈ ಒಂದು ಅಧಿಕಾರ ಇರುವಷ್ಟು ವರ್ಷ ಕೂಡ ಇವರು ಒಳ್ಳೆ ರೀತಿಯಲ್ಲಿ ಆ ಒಂದು ಸಂಸ್ಥೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇವ್ರಿಗೆ ಕ್ರಿಕೆಟ್ ಮೇಲೂ ಕೂಡ ತುಂಬಾ ಒಲವಿರುತ್ತೆ. ಅದ್ರಲ್ಲೂ ಕೂಡ ಒಳ್ಳೆ ಒಳ್ಳೆಯ ಬಹುಮಾನಗಳನ್ನ ತಗೊಳ್ತಾ ಇರ್ತಾರೆ. ಎಲ್ಲ ಆಟಗಳನ್ನು ಕೂಡ ಆಟ ಆಡ್ತಾ ಇರ್ತಾರೆ. ಸೇಮ್ ಟು ಸೇಮ್ ದೊರಾಬ್ಜಿ ಟಾಟಾ ಅವರು ಯಾವ ರೀತಿ ಜಮ್ಶೆಡ್ಜಿ ಟಾಟಾ ಅವರ ಜೆರಾಕ್ಸ್ ತರ ಇದ್ರು, ಇವರು ಕೂಡ ಅಷ್ಟೇನೆ ದೊರಾಬ್ಜಿ ಟಾಟಾ ಅವರ ಜೆರಾಕ್ಸ್ ತರ ಇದ್ರು ಅಂತ ಹೇಳ್ಬೋದು. ಈ ಒಂದು ಕಂಪನಿಯನ್ನು ಗೌರವಾನ್ವಿತವಾಗಿ ಮೇಲೆ ಹೆಂಗ್ ತಗೊಂಡೋಗ್ಬೇಕು, ಎಲ್ಲಾ ದೊಡ್ಡ ದೊಡ್ಡ ಕಂಪನಿಗಳ ಜೊತೆ ಯಾವ ರೀತಿ ಇದನ್ನು ಕೂಡ ಮರ್ಜ್ ಮಾಡ್ಬೇಕು, ಅದ್ರ ಜೊತೆನೆ ಕರೆಕ್ಟ್ ಆಗಿ ಹೊಂದ್ಕೊಳ್ಳೋ ತರ ಯಾವ ರೀತಿ ಬೆಳೆಸ್ಬೇಕು, ಎಲ್ಲದ್ರ ಜೊತೆ ಇದು ಕೂಡ ಒಂದು ಉನ್ನತ ಕಂಪನಿ ಆಗೋ ತರ ಯಾವ ರೀತಿ ಬೆಳೆಸ್ಬೇಕು ಅನ್ನೋದ್ರ ಒಂದು ಅರಿವು ಇವ್ರಿಗೆ ಇತ್ತು. ಎಲ್ಲವನ್ನು ಕೂಡ ಇವರು ಒಳ್ಳೆಯ ರೀತಿಯಲ್ಲಿ ಇವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರು. ಕೆಲವು ಬಾರಿ ಈ ಒಂದು ಕಂಪನಿಯಲ್ಲಿ ಹಣಕಾಸಿನ ತೊಂದರೆ ಆದಾಗ ಅಥವಾ ಏನೇ ಒಂದು ಪ್ರಾಬ್ಲಮ್ ಬಂದರೂ ಕೂಡ ಇವರು ಹೆದರಿಸಿ ಹೋರಾಟ ಮಾಡಿ ಈ ಒಂದು ಕಂಪನಿಯನ್ನ ಮುಂದುವರಿಸಿದ್ದಾರೆ. ಸೊ ಇವರು ಕೂಡ ಅಷ್ಟೇನೆ ಒಂದು ಒಳ್ಳೆಯ ರೀತಿಯಲ್ಲಿ ಈ ಒಂದು ಕಂಪನಿಯನ್ನ ಅವರು ಇರುವಷ್ಟು ದಿನ ಕೂಡ ಒಂದು ಅಚ್ಚುಕಟ್ಟಾಗಿ ಇವರು ನಡೆಸ್ಕೊಂಡು ಹೋಗಿದ್ದಾರೆ. ಇವರು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಹೃದಯಾಘಾತದಿಂದ ಇವರು ನಿಧನ ಹೊಂದ್ತಾರೆ. ಸೊ ಇವರ ನಂತರ ಹೇಗಾಯಿತು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನೋಡೋಣ. Thank you for watching.